ಮಾಯ ಮಕ್ಕಳು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು ಇವರು ನೂರು ರೂಪಾಯಿ ನನಗೆ ಕಲಾ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ಆ ಜಗದ್ಗುರು ರೇವಣಸಿದ್ದೇಶ್ವರ ಬೀರಲಿಂಗೇಶ್ವರ ಪರಮ ಪೂಜ್ಯರ ಆಶೀರ್ವಾದ ಇರ್ಲಿ ಅಂತ ಬೇಡ್ಕೊಂಡು ಅವರಿಗೆ ಜೋರಾಗಿ ಚಪ್ಪಾಳೆ ಅಂತ.
ಪದ್ಮಗೊಂಡ ಮತ್ತು ಜಿಂಕಾದೇವಿಯ ಉದರದಿಂದ ಜನಿಸಿ ಬಂದಿರುವಂತ ಮಹಾಮಹಿಮ ಪುರುಷರಾಗಿರುವ ಶಾಂತಮುತ್ತಯ್ಯ ಅಜ್ಜನವರು ಹುಣ್ಣಿಮೆಯ ಬಿದಿಗೆಯ ಚಂದ್ರನಂತೆ ಬಾಲಾವಸ್ಥೆಯನ್ನ ಮುಗಿಸಿ ತಂದೆ ತಾಯಿಯ ಸಮ್ಮುಖದೊಳಗೆ ಸತ್ಯ, ನಿಷ್ಠೆ, ಧರ್ಮ, ಕಾಯಕವನ್ನ ತಮ್ಮ ಧ್ಯೇಯವನಾಗಿಸಿ ಧ್ಯೇಯವನಾಗಿರಿಸಿಕೊಂಡು ಯವನ ಅವಸ್ಥೆಗೆ ಪಾದಾರ್ಪಣೆ ಮಾಡ್ತಾರೆ. ಸತ್ಯ ನಿತ್ಯ ಕಾಯಕವನ್ನ ಮಾಡುವಂತ ಶಾಂತಮುತ್ತಯ್ಯನವರು ಯವನ ಅವಸ್ಥೆಗೆ ಪಾದಾರ್ಪಣೆ ಮಾಡಿದ ಕೂಡಲೇ ಮುದ್ದಾಯಿ ಮುದ್ದುಗೊಂಡ ಮುದ್ದುಗೊಂಡನ ಮಗನಾಗಿರುವಂತ ಪದ್ಮಗೊಂಡರು, ನನ್ನ ಮಗ ಯೌವನಾವಸ್ಥೆಗೆ ಬಂದಿದ್ದಾನೆ, ಅವನಿಗೂ ಸಹಿತ ಮದುವೆಯನ್ನ ಮಾಡಿ ವೈವಾಹಿಕ ಜೀವನಕ್ಕೆ ಒಂದು ವೈವಾಹಿಕ ಜೀವನವನ್ನು ಅವನಿಗೂ ಸಹಿತ ದೊರಕಿಸಿಕೊಡ್ಬೇಕನ್ನುವ ನಿಟ್ಟಿನೊಳಗ ಮುದ್ದುಗೊಂಡ ಮತ್ತು ಜಿಂಕಾದೇವಿ ವಿಚಾರ ಮಾಡ್ತಾರೆ. ಜಿಂಕಾದೇವಿ ಪದ್ಮಗೊಂಡರಿಗೆ ಅಂತಾಳೆ, ನಾವು ವಿಚಾರ ಮಾಡಿದ್ರೆ ಏನು, ಅವನಿಗೊಂದು ಮಾತು ಕೇಳೋಣ, ಅವನ ಮನಸ್ಸಿನಲ್ಲಿ ಅದೇನು ವಿಚಾರ ಇದೆಯೋ, ಯಾವಾಗಲೂ ನೋಡಿದರೂ ಸಹಿತ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಿರ್ತಾನೆ, ಭಗವಂತನ ಚಿಂತನೆಯೊಳಗೆ ಧ್ಯಾನ ಸಕ್ತನಾಗಿರ್ತಾನೆ ಶಾಂತಮುತ್ತಯ್ಯ, ಅವನು ಒಂದು ಮಾತು ಕೇಳೋಣ ಅಂತ ತಂದೆ ತಾಯಿ ಇಬ್ಬರು ಸಹಿತ ಶಾಂತಮುತ್ತಯ್ಯನ ಹತ್ತಿರ ಹೋಗಿ, ಯಪ್ಪ, ನಮಗೆ ನಿನ್ನ ನನ್ನ ವೈವಾಹಿಕ ಜೀವನಕ್ಕೆ ಒಂದು ಗೃಹಸ್ಥಾಶ್ರಮಕ್ಕೆ ಎಡೆ ಮಾಡ್ಬೇಕಂತ ಮನಸ್ಸಾಗೈತಿ, ನಿನಗೂ ಒಂದು ವಿವಾಹ ಮಾಡಿ ನಮ್ಮ ಒಂದು ಜವಾಬ್ದಾರಿಯನ್ನ ನಾವು ಕಳೆದುಕೊಳ್ಳಬೇಕಾಗೈತಿ ಶಾಂತಮುತ್ತಯ್ಯ, ನಾವು ನಿನಗೆ ಮದುವೆಯನ್ನ ಮಾಡ್ತೀವಿ ಅಂತಂದಾಗ ಶಾಂತಮುತ್ತಯ್ಯ ಅಜ್ಜನವರು ಒಂದು ಮಾತು ಹೇಳ್ತಾರೆ. ಶ್ಲೋಕ ಹೇಳುತ್ತೆ, ಜನ್ಮ ದುಃಖಂ ಜರಾ ದುಃಖಂ ಜಾಯ ದುಃಖ ಪುನಃ ಪುನಃ ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗೃತ ಜಾಗೃತ ಅಂತ. ಹುಟ್ಟು ಮತ್ತೆ ಸಾವು ಮುಪ್ಪು ಇವೆಲ್ಲವೂ ಸಹಿತ ದುಃಖದಿಂದ ಕೂಡಿದಾವೆ. ಈ ಭವ ಎಂಬುವಂಥದ್ದೆಲ್ಲ ದುಃಖದಿಂದ ಕೂಡಿದ ಕೂಡಿದಾವು. ಯಪ್ಪ ಯವ್ವ, ನೀವು ಈ ಮಡದಿ ಮಕ್ಕಳು ಸಂಸಾರ ಅನ್ನುವಂಥ ವ್ಯಾಮೋಹಕ್ಕ ಸಿಲುಕಿ ನನ್ನ ಜೀವನವನ್ನ ಹಾಳು ಮಾಡಬೇಡ್ರಿ. ನನಗ ಮುಕ್ತಿಯನ್ನು ದೊರಕಿಸ್ಬೇಕನ್ನುವಂತ ಆಸೆ ಆಗೈತಿ. ಆ ಭಗವಂತನ ಸಾನ್ನಿಧ್ಯದೊಳಗ ನಾನು ಲಯ ಆಗ್ಬೇಕಾಗೈತಿ. ಈ ಶರೀರ ಏನೇ ಇದ್ರೂ ಭಗವಂತನ ಒಂದು ಕಾಯಕಕ್ಕೆ ಮೀಸಲೇ ವಿನಃ ಸ್ವಾರ್ಥ ಜೀವನವನ್ನ ಬಯಸುವುದಿಲ್ಲ ಅಂತ ಶಾಂತಮುತ್ತಯ್ಯನವರು ಹೇಳ್ತಾರೆ. ಯಪ್ಪ, ನೀನ್ ಹಿಂಗಂದೆ ಅಂದ್ರೆ ನಮ್ಮ ಗತಿ ಏನು? ಹಿರಿಯಾತ ನೀನು, ಮೊದಲನೇ ಗಂಡು ಮಗನೇ ನೀನ್ ಹಿಂಗಂದ್ರೆ ನಮ್ಮನ್ನ ಮುಪ್ಪಿನ ಅವಸ್ಥೆಗೆ ಯಾರು ನೋಡ್ಕೋತಾರಪ್ಪ? ತಾಯಿ ಹೇಳ್ತಾಳೆ, ಕಣ್ಣೀರು ತೆಗಿತಾಳೆ. ಯಪ್ಪ ಶಾಂತು, ನೀನು ಮದುವೆ ಆಗಪ್ಪ, ನಿನ್ನ ವಿವಾಹ ಜೀವನವನ್ನ ಗೃಹಸ್ಥಾಶ್ರಮವನ್ನ ವಹಿಸಿಕೊಂಡೆ ಅಂತಂದ್ರೆ ನಮಗೆ ಚೆನ್ನಾಗಿರುತ್ತೆ ಮುಂದಿನ ಜೀವನ. ಒಂದು ಹೆಣ್ಣಿನ ಜೀವನ ಶರಣರು ಹೇಳ್ತಾರೆ, ಪಿತಾ ರಕ್ಷತಿ ಕೌಮಾರೆ ಭರ್ತಾ ರಕ್ಷತಿ ಯೌವನೆ ಪುತ್ರೋ ರಕ್ಷತಿ ವಾರ್ಧಕ್ಯ ನ ಸ್ತ್ರೀತಿ ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅಂತ. ಒಬ್ಬ ಮಹಿಳೆ ಬಾಲ್ಯ ಅವಸ್ಥೆ ಒಳಗ ತಂದೆಯ ರಕ್ಷಣೆಯಲ್ಲಿದ್ದರೆ ಯೌವನ ಅವಸ್ಥೆ ಒಳಗೆ ಗಂಡನ ರಕ್ಷಣೆಯಲ್ಲಿರಬೇಕು. ಯೌವನ ಅವಸ್ಥೆ ಒಳಗೆ ಗಂಡನ ರಕ್ಷಣೆಯಲ್ಲಿದ್ದರೆ ವೃದ್ಧಾಪ್ಯ ಅವಸ್ಥೆ ಒಳಗೆ ಮಕ್ಕಳ ರಕ್ಷಣೆಯೊಳಗಿದ್ರೆ ಮಾತ್ರ ಆ ಸ್ತ್ರೀಗೆ ಮರ್ಯಾದೆ ಗೌರವ ಅನ್ನುವಂಥದ್ದು. ಆ ಒಂದು ನಿಟ್ಟಿನೊಳಗೆ ಜಿಂಕಾದೇವಿ ವಿಚಾರ ಮಾಡಿ, ಅಪ್ಪ ಶಾಂತು, ನೀನು ಮದುವೆ ಆಗಬೇಕು ಅಂತ ಹೇಳಿ ತಂದೆ ತಾಯಿ ಇಬ್ಬರು ಸಹಿತ ಕಣ್ಣೀರು ಹಾಕಿದ ಸಂದರ್ಭದೊಳಗೆ ಶಾಂತಮುತ್ತಯ್ಯನವರು ತಂದೆ ತಾಯಿಯ ಪ್ರೀತಿಯ ವಾತ್ಸಲ್ಯಕ್ಕೆ ಕಟ್ಟು ಬಿದ್ದು, ಯವ್ವ ನೀವು ಕಣ್ಣೀರ್ ಹಾಕಬೇಡ್ರಿ, ನೀವು ಕಣ್ಣೀರ ಹಾಕಿದ್ರಿ ಅಂದ್ರೆ ನನಗ ಪಾಪ ತಗಲತೈತೆ, ತಂದೆ ತಾಯಿಯ ಕಣ್ಣೀರು ಏಳು ಜನ್ಮಕ್ಕೂ ಸಹಿತ ಕಾಡ್ತೈತೆ ಬಂದ ಅದು ನನಗೆ, ಯವ್ವ ನೀವು ಕಣ್ಣೀರ್ ಹಾಕಬೇಡ್ರಿ, ನಾನು ನಿಮ್ಮ ಮನಸ್ಸಿಗೆ ಏನು ಸಂತೋಷ, ನಿಮಗೆ ಯಾವುದರಿಂದ ಸಂತೋಷ ಸಿಗುತ್ತೆ ನೋಡ್ರಿ, ಆ ಕೆಲಸವನ್ನ ಮಾಡ್ರಿ, ನಾನು ಏನು ಅಡ್ಡಿ ಮಾಡೋದಿಲ್ಲ ಅಂತೇಳಿ ಶಾಂತ ಮುತ್ತಯ್ಯನವರ ತಂದೆ ತಾಯಿಗೆ ಹೇಳಿದಾಗ ತಂದೆ ತಾಯಿ ಸೇರ್ಕೊಂಡು ಮುತ್ತ ಶಿವಪದ್ಮಗೊಂಡ ಮತ್ತು ಜಿಂಕಾದೇವಿ ಇಬ್ಬರು ಸೇರಿಕೊಂಡು ಅತಿ ಉತ್ತಮ ಮಗಳಾಗಿರುವಂತ ಮಹಾದೇವಿಯನ್ನ ತೆಗೆದು ಶಾಂತಮುತ್ತಯ್ಯವರನ್ನ ಶಾಂತಮುತ್ತಯ್ಯವರೊಡನೆ ಒಡಗೂಡಿಕೊಂಡು ಮದುವೆಯನ್ನ ಮಾಡ್ತಾರೆ. ಆ ಮದುವೆಯ ಒಂದು ಜೀವನ ಹೇಗಿರುತ್ತದೆ, ಆ ಜೀವನದಿಂದ ಅವರಿಗೆ ಮತ್ತೆ ಗುರುವಿನ ಸದ್ಬೋಧೆ ಆಗುತ್ತೆ. ಜೀವನವನ್ನ ಅನುಭವಿಸುವಂತ ಗುರುವಿನ ನಾಮಸ್ಮರಣೆಯನ್ನ ಮಾಡ್ಕೊಂತ ಆ ಕುರಿ ಹಿಂಡನ್ನ ಸಂರಕ್ಷಣೆಯನ್ನ ಭಾರವನ್ನು ಹೊತ್ತಿರುವಂತ ಶಾಂತಮುತ್ತಯ್ಯನವರು ಮುಂದೆ ಏನ್ ಮಾಡ್ತಾರೆ ಅನ್ನುವಂತ ವಿಷಯವನ್ನ ತಮ್ಮ ಮುಂದೆ ತಿಳಿಸ್ತೀನಿ. ಇವತ್ತಿನ ದಿವಸ ಪರಮ ಪೂಜ್ಯರು ಕಿರದಳ್ಳಿಯ ಗ್ರಾಮಕ್ಕ ಆಗಮಿಸಿದರು. ನಮ್ಮ ಗ್ರಾಮಕ್ಕೆ ಆಗಮಿಸಿದಾರೆ ಅಂತಂದ್ರೆ ಅವರ ಒಂದು ಆಶೀರ್ವಚನವನ್ನ ಕೇಳಿ ನಾವೆಲ್ಲರೂ ಪುನೀತರಾಗೋಣ ಅನ್ನುವ ನಿಟ್ಟಿನೊಳಗ ಪರಮ ಪೂಜ್ಯರು ಆಶೀರ್ವಚನವನ್ನ ಮಾಡ್ತಾರೆ. ನಮ್ಮ ಗವಾಯಿಗಳವರ ಒಂದು ಪದ್ಯ ಆದ್ಮೇಲೆ ತಾವೆಲ್ಲರೂ ಅದಕ್ಕೇನ್ ಲಕ್ಷ್ಯ ಕೊಡಬೇಡಿ. ನಿನ್ನಿನ ದಿವಸದಿಂದ ಪ್ರಾರಂಭ ಆಗೈತೆ ಅದು. ನಿಮ್ಮ ಒಂದು ಆರೋಗ್ಯದ ವಿಚಾರವಾಗಿ ಸಹಿತ ಆ ರೇವಣಸಿದ್ದೇಶ್ವರರ ಒಂದು ನಿಮ್ಮ ಸಂರಕ್ಷಣೆ ವಹಿಸ್ಕೊಂಡ್ರೆ ಅಂದ್ರೆ ತಪ್ಪಲಾಗ್ಲಿಕ್ಕೆ ತಪ್ಪಾಗ್ಲಿಕ್ಕಿಲ್ಲ. ಸೊಳ್ಳೆ ಕಡಿತದಿಂದ ಮುಕ್ತರನ್ನಾಗಿ ಮಾಡುವ ಸಮೇತ ಆ ಮುಕ್ತರನ್ನಾಗಿ ಮಾಡುವ ವಿಷಯದ ಅರ್ಥವಾಗಿ ಕಮಿಟಿಯರೆಲ್ಲ ಸೇರ್ಕೊಂಡು ಈ ಒಂದು ಆ ಒಂದು ಮಷೀನ್ ಒಂದು ತರಿಸಿದಾರೆ. ತಾವ್ ಯಾರು ಅದಕ್ಕೆ ಕಿವಿಗೊಡದೆ ಪರಮ ಪೂಜ್ಯರ ಆಶೀರ್ವಚನ ಆಗ್ತೈತಿ ನಮ್ಮ ಗವಾಯಿಗಳವರ ಒಂದು ಪದ್ಯ ಆದ್ಮೇಲೆ ತಾವೆಲ್ಲರೂ ಆ ಗುರುವಿನ ಒಂದು ವಾಣಿಗೆ ಕಿವಿ ಆಗಬೇಕಂತ ಹೇಳ್ತಾ ಈಗ ನಮ್ಮ ಗವಾಯಿಗಳವರಿಂದ ಒಂದು ಪದ್ಯ.
ಒಂದು ಜನಪದ ಗೀತೆ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿವ್ರತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ. ಗುಣವಂತಿಯಾಗಿ ಬಾಳಿ. ಬಂಗಾರ ಬಳೆಯ ಶೃಂಗಾರ ಸರ ಆಸೆಯ ಬಿಡಬೇಕು. ಬಂಗಾರ ಬಳೆಯ ಶೃಂಗಾರ ಸರ ಆಸೆಯ ಬಿಡಬೇಕು. ರಂಗ ಮಾಣಿಕ್ಯನತ್ತು ಮಾಂಗಲ್ಯ ಸೂತ್ರವು ಅಂಗದಿ ಇರಬೇಕು. ನಾಸಿಕದಿ ಹೊಳೆಯುತ್ತಿರುವ ಮೂಗುತಿಯು ಮುಖಕ್ಕೆ ಕಾಂತಿ. ನಾಸಿಕದಿ ಹೊಳೆಯುತ್ತಿರುವ ಮೂಗುತಿಯು ಮುಖಕ್ಕೆ ಕಾಂತಿ. ಮುತ್ತೈರಿ ಮುಖದ ಗರತಿ, ಮುತ್ತೈರಿ ಮುಖದ ಗರತಿ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಲಿ ನಡೆದು ಸದ್ಗತಿಯ ಕಾಣಿರಮ್ಮ.
ಕೊರಳೊಳು ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲೆಮ್ಮ. ಕೊರಳೊಳು ತಾಳಿ ಹಣೆಯಲ್ಲಿ ಕುಂಕುಮ ಸದಾ ಬೆಳಗಲೆಮ್ಮ. ಬೆಲೆ ಬಾಳುವಂತ ಬಂಗಾರದಾಗಿನದ ಬಯಕೆ ಬೇಡಮ್ಮ. ಆ ಬೆಲೆ ಬಾಳುವಂತ ಬಂಗಾರದಾಗಿನ ಬಯಕೆಯ ಬೇಡಮ್ಮ. ಒಂದು ಗುಂಗಿಯಟ್ಟು ತೂಕ ಗುಣದಾಳಿ ಇದ್ರೆ ಸಾಕ. ಒಂದು ಗುಂಡಿಯಟ್ಟು ತೂಕ ಗುಣದಾಳಿ ಇದ್ರೆ ಸಾಕ. ಹೆಚ್ಚಿನೊಡವಿ ಯಾಕೆ ಬೇಕ, ಹೆಚ್ಚಿನೊಡವಿ ಯಾಕೆ ಬೇಕ? ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಗೆ ನಡೆದು ಸದ್ಗತಿಯ ಕಾಣಿರಮ್ಮ. ಮಾವನ ಮನೆಯ ಮಲ್ಲಿಗೆಯಾಗು ಅತ್ತೆಗೆ ತೊತ್ತಾಗು. ಮಾವನ ಮನೆಯ ಮಲ್ಲಿಗೆಯಾಗು ಅತ್ತೆಗೆ ತೊತ್ತಾಗು. ತವರಿನ ಹೆಸರನ್ನು ಅನುದಿನ ಬೆಳಗು ಕೀರ್ತಿಯ ಕಳಸಾಗು. ಓ ತವರಿನ ಹೆಸರನ್ನು ಅನುದಿನ ಬೆಳಗು ಕೀರ್ತಿಯ ಕಳಸಾಗು. ಮಾತು ಮುತ್ತಾಗಲಿ ನಿನ್ನ ಕೀರ್ತಿಶೀಲಾಗಲಿ. ಮಾತು ಮುತ್ತಾಗಲಿ ನಿನ್ನ ಕೀರ್ತಿಶೀಲಾಗಲಿ. ನಿನ್ನ ಹೆಸರು ಚಿರವಾಗಲಿ, ನಿನ್ನ ಹೆಸರು ಚಿರವಾಗಲಿ. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಗೆ ನಡೆದು ಸದ್ಗತಿಯ ಕಾಣಿರಮ್ಮ. ಗಂಡನು ಕುರುಡನು ಕುಂಟನೆ ಇರಲಿ ಅವನೇ ದೇವರಮ್ಮ. ಗಂಡನು ಕುಂಟನು ಕುಂಟನೆ ಇರಲಿ ಅವನೇ ನಮ್ಮ ಬೇಸರ ಮಾಡದೆ ಪತಿ ಸೇವೆಯಲ್ಲಿ ಮನವ ನಿಲ್ಲಿಸಮ್ಮ. ಪ್ರೀತಿಯ ಕಣ್ಣಾಗು ನೀ ಪತಿಯ ಪ್ರಿಯಳಾಗು, ಪ್ರೀತಿಯ ಕಣ್ಣಾಗು ನೀ ಪತಿಯ ಪ್ರಿಯಳಾಗು, ಸದ್ಧರ್ಮಕ್ಕೆ ನೆಲೆಯಾಗು, ಸದ್ಧರ್ಮಕ್ಕೆ ನೆಲೆಯಾಗು. ಗುಣವಂತಿಯಾಗಿ ಬಾಳಿ, ದುಷ್ಟರ ಸಂಗಡಿ ಫಲವೇನು ದೂರಿರು ಅವರಿಂದ. ದುರ್ಗುಣ ಅಳಿದು ಗುರು ಹಿರಿಯರಿಗೆ ವಂದಿಸು ಮುದದಿಂದ. ದಾನದ ಖಣಿಯಾಗು ನೀ ಬಡವರ ತಾಯಾಗು, ದಾನದ ಖಣಿಯಾಗು ನೀ ಬಡವರ ತಾಯಾಗು, ನೀ ಅನ್ನಪೂರ್ಣೆಯಾಗು, ನೀ ಅನ್ನಪೂರ್ಣೆಯಾಗು. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಲೆ ನಡೆದು ಗತಿಯ ಕಾಣಿರಮ್ಮ. ಪತಿಯ ಪಾರಮಾರ್ಥ ಪತಿಯ ಸಂಪತ್ತು ಪತಿಯ ದೇವರಮ್ಮ, ಪತಿಯ ಪಾರಮಾರ್ಥ ಪತಿಯ ಸಂಪತ್ತು ಪತಿಯ ದೇವರಮ್ಮ. ಪತಿ ಪಾದೋದಕ ಅಮೃತವೆಂದು ಪ್ರೀತಿಲೆ ಕುಡಿಯಮ್ಮ. ಗುರುವಿಗೆ ಮರಿಬೇಡ, ಲಿಂಗ ಪೂಜೆಯ ಬಿಡಬೇಡ, ಗುರುವಿಗೆ ಮರಿಬೇಡ, ಲಿಂಗ ಪೂಜೆಯ ಬಿಡಬೇಡ, ನೀ ಧರ್ಮವ ಮರಿಬೇಡ, ನೀ ಧರ್ಮವ ಮರಿಬೇಡ. ಗುಣವಂತಿಯಾಗಿ ಬಾಳಿ, ಪಂಚಪತಿವ್ರತೆಯರ ಆಶೀರ್ವಾದ ಅನುದಿನ ನಿನಗಿರಲಿ. ಸತಿ ಸಾವಿತ್ರಿಯರ ಘನ ಹೆಸರಿನಲ್ಲಿ ನಿನ್ನದು ಹೆಸರಿರಲಿ. ಸತಿ ಸಾವಿತ್ರಿಯರ ಘನ ಹೆಸರಿನಲ್ಲಿ ನಿನ್ನದು ಹೆಸರಿರಲಿ. ಅವರಂತೆ ನೀನು ನಡೆದು ತನುಮನದಿ ಶಾಂತಿ ಪಡೆದು, ಅವರಂತೆ ನೀನು ನಡೆದು ತನುಮನದಿ ಶಾಂತಿ ಪಡೆದು, ಸದ್ಗತಿಯ ನೀನು ಹೊಂದು, ಸದ್ಗತಿಯ ನೀನು ಹೊಂದು. ಗುಣವಂತಿಯಾಗಿ ಬಾಳಿ ಕೀರ್ತಿ ಪಡೆಯಿರಮ್ಮ, ಪತಿವ್ರತೆಯರ ಹಾದಿಲೆ ನಡೆದು ಸದ್ಗತಿಯ ಕಾಣಿರಮ್ಮ.
ಆಶ ವಿಷಯವೆಂಬ ಪಾಶವ ಅಳಿದು ಲೇಸಾಗಿ ಬಾಳಮ್ಮ. ಆಶ ವಿಷಯವೆಂಬ ಪಾಶವ ಅಳಿದು ಲೇಸಾಗಿ ಬಾಳಮ್ಮ. ನಿತ್ಯ ಬೆಳಗಿನಲ್ಲಿ ರೇವೂರ ಕವಿಯ ಕವಿತೆಯ ಹಾಡಮ್ಮ. ಹೆಚ್ಚೇನು ಹೇಳಬೇಕು, ಮಲ್ಲಿನಾಥನ ನೆನಿಬೇಕು. ಹೆಚ್ಚೇನು ಹೇಳಬೇಕು, ರೇವಣ ಸಿದ್ಧನ ನೆನಿಬೇಕು. ನಿನ್ನ ಬಾಳಿಗೆ ಅವನೇ ಬೆಳಕು, ನಿನ್ನ ಬಾಳಿಗೆ ಅವನೇ ಬೆಳಕು. ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯಿರಮ್ಮ. ಪತಿವ್ರತೆಯರ ಹಾದಿಯ ನಡೆದು ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ, ಸದ್ಗತಿಯ ಕಾಣಿರಮ್ಮ. ಶಿವಸಾಂಬದೇ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ್. ಜಗದ್ಗುರು ರೇವಣಸಿದ್ಧೇಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ, ಆತ್ಮದ ವಿರಕ್ತೇಶ್ವರ ಮಹಾರಾಜ ಕಿ.